ಒಂದು ನಿಮಿಷ ಸರ್, ರೆಡಿ.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪ್ರಸನ್ನಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ, ವೀರಾಂಜನೇಯ ಪ್ರಸನ್ನಾಂಜನೇಯ ಜೊತೆಗೆ ಸರ್ವರಿಗೂ ಸಕಲ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥ, ಕಲಿಯುಗದಲ್ಲಿ ಸಂಜೀವಿನಿಯಾಗಿರ್ತಕ್ಕಂಥ, ನಿತ್ಯ ಕಲ್ಯಾಣೋತ್ಸವನ ಅದು ನಿತ್ಯ ಕಲ್ಯಾಣೋತ್ಸವ ಪ್ರಿಯನಾಗಿರ್ತಕ್ಕಂಥ ಶ್ರೀನಿವಾಸನ ಸಾನ್ನಿಧ್ಯ, ಪ್ರಭು ಶ್ರೀ ರಾಮಚಂದ್ರನ ಆರಾಧನೆ. ರಾಮಚಂದ್ರನ ಆರಾಧನೆ ಮಾಡ್ತಾ ರಾಮದೇವ ರಾಮದೇವರ ಸದ್ಭಕ್ತನಾದಂಥ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಹನುಮದ್ ವ್ರತ ಇವತ್ತು. ಹನುಮದ್ ವ್ರತ ಅಥವಾ ಹನುಮತ್ ಜಯಂತಿ, ಹನುಮತ್ ಜಯಂತಿ ಎಂಬತಕ್ಕಂಥದ್ದಾಗಲಿ ಹನುಮದ್ ವ್ರತ ಎಂಬತಕ್ಕಂಥದ್ದಾಗಲಿ ನಮ್ಮ ರಾಜ್ಯ ಮತ್ತು ಪಕ್ಕದ ರಾಜ್ಯಗಳಲ್ಲೂ ಸಹಿತ ಇದು ವಿಶೇಷವಾದ ಪೂಜೆ ನಡೀತಾ ಇದೆ. ಹಾಗೆ ಬೆಂಗಳೂರಿನ ಪ್ರಸಿದ್ಧಿ ಕ್ಷೇತ್ರ, ಬೆಂಗಳೂರಿಗೆ ಸಮೀಪ ಇರ್ತಕ್ಕಂತಹ ಆನೇಕಲ್ಲು, ಆನೇಕಲ್ಲಿಗೆ ಸಮೀಪ ಇರ್ತಕ್ಕಂಥ ಸಬ್ಮಂಗಲ. ಸಬ್ಮಂಗಲ ಎಂಬತಕ್ಕಂಥದ್ದೊಂದು ಪುಟ್ಟ ಗ್ರಾಮವೇ ಸರಿ, ಆದರೆ ಪುಟ್ಟ ಗ್ರಾಮದಲ್ಲಿ ಇಂತಹ ವೈಭವೀಪೂರಿತವಾಗಿರ್ತಕ್ಕಂಥ ಅನುಷ್ಠಾನವನ್ನ ಬಹಳ ಅದ್ಧೂರಿತವಾಗಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ಆದರೆ ಒಂದು ವರ್ಷ ನೋಡಿದ ಅಲಂಕಾರ ಮತ್ತೊಂದು ವರ್ಷಕ್ಕೆ ಇರೋದಿಲ್ಲ. ಅದರಲ್ಲೂ ಈ ಹಿಂದೆ ನಾನು ಬಂದಾಗಲೂ ಈಗ ನಾನು ಬಂದಿರುವಂಥ ಈ ಸಾನ್ನಿಧ್ಯಕ್ಕೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಅಂದು ಪುಟ್ಟದಾದಂಥ ಆಲಯ ಇಂದು ಬೃಹತ್ ಮಟ್ಟದ ಆಲಯ. ಅಂತಹದ್ರಲ್ಲಿ ಇವತ್ತು ಅಲಂಕಾರ ಆಗಿರಲಿ, ಇವತ್ತು ಬರ್ತಕ್ಕಂಥ ಭಕ್ತರ ಸೇವೆ ಆಗಿರಲಿ, ಅವರಿಗೆ ಕೊಡ್ತಿರ್ತಕ್ಕಂಥ ಮಹಾಪ್ರಸಾದ ಆಗಿರಲಿ, ಎಲ್ಲವೂ ಸಹಿತ ಕಣ್ತುಂಬಿಸ್ಕೊಳ್ಳೋದು ಒಂದು ಆನಂದವೇ ಸರಿ. ಈ ನಿಮ್ಮ ಆನಂದ್ ಗುರುಜಿಯವರಿಗೆ ಕರೆತರಲಿಕ್ಕೂ ಸಹಿತ ಆನೆಯನ್ನು ಕರೆಸಿ ಆನೆಯಿಂದಲೇ ಕರೆತಂದದ್ದು ಒಂದು ಸಂತೋಷ. ಜೊತೆಗೆ ಆನೆ ಅಂಬಾರಿ ಉತ್ಸವ ನಡೀತಿರೋದು ಇನ್ನೊಂದು ಸಂತೋಷ. ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಸೇವೆಗಾಗಿ ಬಂದಿರತಕ್ಕಂಥ ಸಾಕಷ್ಟು ಜನ ಭಕ್ತರು ಸಾಕಷ್ಟು ಜನ ಬಂದಿದ್ದಾರೆ. ಸುತ್ತಮುತ್ತ ಗ್ರಾಮಗಳಿಂದ ಬಂದಿದ್ದಾರೆ. ಸತತವಾಗಿ ಮಳೆ ಆಗಮನ ಆಗ್ತಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಂತಹದ್ರಲ್ಲಿ ಸಬ್ಮಂಗಲದಲ್ಲಿ ಮಾತ್ರ ಹನುಮನ ಸೇವೆಯಲ್ಲಿ ಇಲ್ಲಿ ಮಳೆ ನಿಂತಿರ್ತಕ್ಕಂಥದ್ದು, ಭಕ್ತರ ದರ್ಶನಕ್ಕೆ ದಾರಿ ಆಗ್ತಿರ್ತಕ್ಕಂಥದ್ದು, ಯಾವೊಬ್ಬ ಭಕ್ತರು ಸಹಿತ ಅಸಮಾಧಾನ ಇಲ್ದಿರ ಎಲ್ಲರೂ ಸಮಾಧಾನದಿಂದ ನಡೀತಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಏನೇ ಆದರೂ ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮ, ಧರ್ಮೋ ರಕ್ಷಿತಿ ರಕ್ಷಿತಃ, ಧರ್ಮ ಮಾರ್ಗ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪ್ರಭು ಶ್ರೀ ರಾಮಚಂದ್ರನ ಆರಾಧನೆ. ಎಲ್ಲಿ ಹನುಮನೋ ಅಲ್ಲೇ ರಾಮ, ಎಲ್ಲಿ ರಾಮನೋ ಅಲ್ಲಿ ಹನುಮ. ಹಾಗಾಗಿ ಹನುಮನ ಸಾನ್ನಿಧ್ಯದಲ್ಲಿ ಬಂದು ಇಲ್ಲಿ ರಾಮನಾಮವನ್ನ ನಿರಂತರ ಪಠನೆ ಮಾಡೋದ್ರಿಂದ ಸಾಕಷ್ಟು ಫಲಗಳನ್ನ ಸಿದ್ಧಿಪಡಿಸ್ಕೊಳ್ಬಹುದು. ಅಂತಹದ್ರಲ್ಲಿ ಇವತ್ತಿನ ಕಾಯಕವನ್ನ ಅಲಂಕಾರ ಮತ್ತು ವ್ಯವಸ್ಥೆ ಇದೆಲ್ಲವನ್ನು ಸಹಿತ ಬಹಳ ಅದ್ಧೂರಿತವಾಗಿ ನಡೆಸ್ತಿರ್ತಕ್ಕಂತಹದ್ದು ನನ್ನ ಆತ್ಮೀಯರು ಹಾಗೂ ನಮ್ಮ ಸದ್ಭಕ್ತರಾದಂತಹ ಈ ಸಬ್ಬಂಗಲ ಕ್ಷೇತ್ರಕ್ಕೆ ಪ್ರಪ್ರಥಮವಾಗಿ ಅವರದೇ ಆದಂತಹ ಒಂದು ಸೇವೆ, ಒಂದು ವಿಶೇಷವಾದಂತಹ ಕೊಡುಗೆಯಾಗಿ ಹನುಮನ ಸೇವೆ ಮಾಡ್ತಿರ್ತಕ್ಕಂತಹ ನನ್ನ ಆಶ್ರಮದ ಪಟ್ಟ ಶಿಷ್ಯರು ಹೌದು, ಹಾಗೂ ಇವತ್ತಿನ ಧಾರ್ಮಿಕತೆ, ಆಧ್ಯಾತ್ಮಿಕತೆ, ಧರ್ಮ ಮಾರ್ಗದಲ್ಲಿ ನಡೀತಿರ್ತಕ್ಕಂತಹ ನನ್ನ ಆತ್ಮೀಯರಾದಂತಹ ಕಿರಣ್ ರವರು ಕಿರಣ್ ರವರು ನಡೆಸ್ತಿರ್ತಕ್ಕಂಥ ಈ ಸೇವೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ತಗೊಂಡಿರ್ತಕ್ಕಂಥ ಏಕೈಕ ಜಿಲ್ಲೆ ನಮ್ಮ ಆನೇಕಲ್ಲು.
ಹಾಗೂ ಕಿರಣ್ ರವರ ಸೇವೆ ಇದೊಂದೇ ಅಂತಲ್ಲ, ಸಾಕಷ್ಟು ದೇವಾಲಯಗಳಲ್ಲಿ, ಸಾಕಷ್ಟು ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿ ನಡೆಸಿದ್ದಾರೆ.
ಇವಾಗ ಸೈಟ್ಗಳ ಏನಾದ್ರು ಇಂಪ್ರೂವೈಸೇಷನ್ ಅಲ್ಲಿ ಸೈಟ್ಗಳು ಮತ್ತೆ ಇವಾಗ ಬೇರೆ ಬೇರೆ ತರಹ ಅಲ್ಲಿ ಆನೇಕಲ್ ತಾಲೂಕು ಹೆಸರು ಪಡ್ಕೊಂತಾ ಇರೋದು.
ಕಿರಣ್ ರವರ ಒಂದು ವಿಶೇಷವಾದಂಥ ಸೇವೆ ಪ್ರೀ ವೆಡ್ಡಿಂಗ್ ಶೂಟ್ ಸಹ ನೋಡ್ಬೋದು. ಸಿರಿ ವೆಡ್ಡಿಂಗ್ ಸಿರಿ ವೆಡ್ಡಿಂಗ್ ಎಂಬತಕ್ಕಂಥದ್ದು, ಸಿರಿ ವೆಡ್ಡಿಂಗ್ ಅಂತಕ್ಕಂಥದ್ದನ್ನ ಯೂಟ್ಯೂಬಲ್ಲಾಗಲಿ ಅಥವಾ ಯಾವುದೇ ಒಂದು ಸಂಸ್ಥೆನಲ್ಲಿ ಒಂದು ಮೊಬೈಲಲ್ಲಿ ಸಿರಿ ವೆಡ್ಡಿಂಗ್ ಹೊಡೆದ್ರು ಬಹಳ ಅದ್ಭುತವಾದಂಥ ಕಾಯಕವನ್ನ ನೀವು ನೋಡ್ಬೋದು.
ಎಷ್ಟು ಜನ ಮಾಡಿದ್ರವಲ್ಲ ಇಲ್ಲಿ ಇರೋರು? ಸಾವಿರ.
ಅವರ ಕಾಯಕ ಮೆಚ್ಚುವಂತ.
ಹನುಮನ ಅನುಗ್ರಹದಿಂದ ಇವತ್ತು
ಅರ್ಥ ಮಾಡ್ರಿ, ದನ ಕರುದ ಮನೆಗೆ ಮಕ್ಕಳು ಕೊಡಲ್ಲ ಅಂತಂದ್ರೆ ಏನ್ ತಿಂತಾರೆ ಅಲ್ವಾ?
ಸೇವೆ
ರೈತರು ಬೆಳೆದ್ರೆ ಬೆಳೆ ತಾನೇ ತಿನ್ಬೇಕು. ಸಾವಿರ ಕೋಟಿಗಿರ್ಲಿ, ಅವನ್ ಸತ್ತಾಗ ಒಂದ್ ರೂಪಾಯಿ ಕೊಟ್ಟು ಅದ್ ನೆತ್ತಿನಲ್ಲಿ ಕಿತ್ತ ನೋಡ, ಅದು ಕೂಡ ಬಿಚ್ಕೊಂಡೆ ಮುಚ್ಚೋದು ಅವನ್ನ ಮಣ್ಣಲ್ಲಿ ಅಲ್ವಾ? ಆ ಕಾರಣಕ್ಕ ದಯವಿಟ್ಟು ರೈತಾಪಿ ವರ್ಗ, ಯಾಕಂದ್ರೆ ಕೇವಲ ಆರು ವರ್ಷದಿಂದ ನಾಟಿ ದನ ಅಂತ ಹೇಳ್ತಾ ಇದ್ರು, ಹಳ್ಳಿಕಾರ್ ದನ ಅಂತ ಯಾರು ಹೇಳ್ತಾ ಇರ್ಲಿಲ್ಲ. ಹೇಳ್ತಾ ಇದ್ರ? ಎದೆ ಮುಟ್ಕೊಂಡು ಹೇಳ್ತೀನಿ ಧೈರ್ಯವಾಗಿ. ನಾನು ಮುಂಚೆ ಯಾವನ ಹೇಳಿದ್ರ ಅವ್ನ ಕಾಲ್ ಕೆಳಗೆ ನಡಿ ಸರ್ಕಲ್ ಅಲ್ಲಿ ಹೋಗ್ತೀನಿ, ನೀ ನನ್ಕಿನ್ನ ಮುಂದೆ ಹೇಳಿದ್ಯಾ ಅಂತ. ಅದಕ್ಕೆ ಹೇಳೋದು, ಅಪ್ಪನ ಹೆಸರು ಹೇಳ್ಕೊಂಡು ಅಪ್ಪನ ಕುಡ್ದಂಗ್ ಬದುಕ್ರಿ, ಮಿಂಡ್ರು ಕುಡ್ದಂಗ್ ಬದುಕ್ಬೇಡ್ರಿ, ಮಿಂಡ್ರು ಕುಡ್ದಂಗ್ ಮಕ್ಕಳ. ಧೈರ್ಯವಾಗಿ ಮಾಡಿರೋ ಸಾಧನೆನ ಇನ್ನೊಬ್ರು ಮಾಡಿರೋ ಶ್ರಮನ ಕಿತ್ಕೊಂಡ ಬರ್ಬೇಡ್ರಿ. ನಾನು ನಾನು ನಂದು ಅಂತ ನಾನು ಎಲ್ಲೂ ಹೇಳಿಲ್ಲ, ಹೇಳ್ತಾನೂ ಇಲ್ಲ, ನಾನು ಹೇಳೋದು ಇಲ್ಲ ಸಾಯೋವರೆಗೂ. ನಾನು ನಾನು ಹೇಳೋದೊಂದೇ, ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಇವೆರಡು ವ್ಯತ್ಯಾಸ ಅಂದ್ರೆ ಎರಡಿಗೂ ಗೌರವ ಇಲ್ಲ, ಕರೆಕ್ಟಾ? ಹಳೆ ಕಾಲದಲ್ಲಿ ಒಂದ್ ಗಾದೆ ಐತೆ.
ಧ್ಯಾಯೇ ಗದಾ ಅಭಯಕರಂ ಸುಪ್ರದಾಂಜಲಿಂ ತಂ ಪ್ರಾಣಂ ನಿರ್ದೇಶಂ ಹನುಮಂತದ ಭಕ್ತ ಜನರಿಗೆ ಹನುಮಂತ ವ್ರತದ ಶುಭಾಶಯಗಳು. ಈ ದಿನ ಹನುಮಂತ ವ್ರತ. ಹಿಂದೆ ಧರ್ಮರಾಯ ತನ್ನ ರಾಜ್ಯವನ್ನು ವಾಪಸ್ಸು ಪಡೆಯಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವೇದವ್ಯಾಸರಿಂದ ಕೇಳಿ ಪಡೆದು ಮಾಡಿದಂತಹ ವ್ರತ. ಆ ವ್ರತವನ್ನು ಮಾಡಿದ್ದರಿಂದ ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಜಯಗಳಿಸಿದ್ರು, ಮೇಲಾಗಿ ರಾಜ್ಯವನ್ನು ಪಡೆದರು. ಅಂದಿನಿಂದ ಈ ವ್ರತ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ದಿನ ಆಚರಣೆ ಮಾಡ್ತಾರೆ. ಆ ದಿನ ಹನುಮಂತ ದೇವರನ್ನ ಪೂಜಿಸಿ ಹನುಮಂತ ದೇವರನ್ನ ಪ್ರಾರ್ಥಿಸುವುದರಿಂದ ನಮಗೆ ಯಶಸ್ಸು ಸಿಗುತ್ತೆ ಅನ್ನುವ ಭಾವನೆ. ಯಾರನ್ನ ನೆನೆದರೆ ಬುದ್ಧಿ, ಬಲ, ಧೈರ್ಯ ಹೆಚ್ಚುತ್ತೋ, ಯಾರನ್ನು ನೆನೆದರೆ ನಮ್ಮಲ್ಲಿರ್ತಕ್ಕಂಥ ಜಾಡ್ಯ ಹೋಗುತ್ತೋ, ಅಪಮೃತ್ಯು ಪರಿಹಾರವಾಗುತ್ತೋ ಅಂತಹ ಹನುಮಂತ ದೇವರ ವ್ರತ ಈ ದಿನ. ಹಾಗಾಗಿ ಸತ್ಮಂಗಲ ಕ್ಷೇತ್ರದಲ್ಲಿ ಈ ನಡೀತಿರ್ತಕ್ಕಂಥ ಉತ್ಸವ ಹತ್ತೊಂಬತ್ತು ವರ್ಷಗಳಿಂದ ನೂಚಾನವು ನಡೆದು ಬಂದಿದೆ. ದೇಶದಲ್ಲಿರ್ತಕ್ಕಂಥ ನಾನಾ ರಾಜ್ಯಗಳ ಸಾಕಷ್ಟು ಮಂದಿ ಭಕ್ತರು ಈ ಉತ್ಸವದಲ್ಲಿ ಭಾಗಿಯಾಗ್ತಾರೆ, ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಈ ಉತ್ಸವ ಹೀಗೆ ಅತಿ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲೂ ಸಹ ಭಕ್ತರ ಮನರಂಜಿಸುವಂತೆ, ಭಕ್ತರಿಗೆ ದೇವರು ಅಭಯ ನೀಡುವಂತೆ ಉತ್ಸವ ಹೆಚ್ಚಿನ ಮಟ್ಟದಲ್ಲಿ ನಡೆಯಲಿ. ರಾಜ್ಯ, ರಾಷ್ಟ್ರ, ವಿದೇಶದ ಮಟ್ಟಿಗೂ ಸಹ ಈ ಉತ್ಸವ ಹರಡಿ ನಮ್ಮ ದೇಶದ ಸಂಸ್ಕೃತಿ ಮೇಲಾಗಿ ನಮ್ಮ ರಾಜ್ಯದಲ್ಲಿ ಹುಟ್ಟಿದಂತ ಹನುಮಂತ ದೇವರು, ಅಂತ ಹನುಮಂತರ ದೇವರ ಸೇವೆ ಎಲ್ರಿಗೂ ಪ್ರಾಪ್ತಿಯಾಗಲಿ ಅಂತೇಳಿ ಈ ದಿನ ಹನುಮಂತ ದೇವರ ಚರಣಗಳಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತೇಳಿ ಕೇಳ್ತಾ ನಾನು ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಿದ್ದೇನೆ. ಶುಭಂ ಭೂಯ.
ಯಾವ ಇನ್ಸ್ಟಿಟ್ಯೂಟ್ అనేది తెలీదు, ಯಾರು చదువుతా ఉన్నాడా లేదు పాడైపోతా ఉన్నాడా అనేది తెలీదు. ಕರೆಕ್ಟಾ? ಇದು ಅರ್ಥ ಆಗ್ಲಿ ಅಂತ ನಾನು ಹೇಳ್ತಾ ಇರೋದು ನಿಮ್ಗೆ. ಅಂದ್ರೆ ನಮ್ಮ ಮಕ್ಕಳನ್ನ ನಾವು ಜಮೀನ್ ಮಾರಿ ಎಜುಕೇಶನ್ ಹಾಕ್ತಾ ಇದ್ದೀರಿ. ಎಜುಕೇಶನ್ ಇಂದಾನೇ ಬದುಕ್ಬೇಕನ್ನೋದು ಎಲ್ಲಾದ್ರೂ ಆಯ್ತಾ? ಇವತ್ ನಾನು ಡಬಲ್ ಡಿಗ್ರಿ, ನಾನು incompleted, M B A incomplete completed ಅಂತ ನಾನು ಹೇಳಲ್ಲ. ಇವತ್ತು ರೈತನ ಮಗನ ಯಾವ ಸ್ಟೇಜ್ ಕರೀತಾವ್ರೆ, ಎಲ್ಲೆಲ್ಲಿ ಹೋಗಿದ್ದೀನಿ, ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡಿದ್ದೀನಿ ಅರ್ಥ ಮಾಡ್ಕೊಳ್ರಿ. ಸಾಧನೆಗೆ ಇಂಥದೇ ಅಂತದೇ ಅನ್ನೋ ಕ್ಷೇತ್ರ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಗೌರವ ಕೊಡ್ರಿ ದಯವಿಟ್ಟು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಕೇವಲ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ರೈತನ ಬೆಲೆ, ಜಮೀನ್ ಬೆಲೆ ಏನಂತ, ವ್ಯವಸಾಯ ಮನೆ ಮಕ್ಕಳ ಸಾಯ ಅಂತ ಈ ಸಾವು ಸಾಯ್ತಾನೆ ಹಗಲು ರಾತ್ರಿ ಅಂದಿರ ಅಂತ ಅರ್ಥ ಆಯ್ತಾ ನಿಮ್ಗೆ? ಅಂದ್ರೆ ಕಷ್ಟ ಬೀಳೋದು ವ್ಯವಸಾಯ ಮನೆ ಮಕ್ಕಳ ಸಹಾಯ ಅಂದ್ರೆ ಮನೆ ಮಕ್ಕಳೆಲ್ರೂ ವ್ಯವಸಾಯದಲ್ಲಿ ಪಾಲ್ಗೊಳ್ಬೇಕು. ಅರ್ಥ ಆಯ್ತಾ ನಿಮ್ಗೆ? ಹಿಂದಿನ ಕಾಲದಲ್ಲಿ ಹೊಲ ಮಾಡಿದ್ರೆ ಮನೆ ಮಕ್ಕಳೆಲ್ಲರೂ ಹೋಗಿ ಹೊಲ ಕಟ್ಟೋರು. ಕರೆಕ್ಟಾ? ಹೇಳಿ ವಾಸ್ತವ ಸತ್ಯ ಇದೆ, ಗೌರ್ಮೆಂಟೇ ಆರ್ಡರ್ ಕೊಟ್ಟೈತೆ ಬಿಡ್ರಿ. ಅವಾಗ ಏನಾಗುತ್ತೆ ಅಂತಂದ್ರೆ, ಬೆಳಿಗ್ಗೆ ಟೀ ಕುಡಿಬೇಕಾದ್ರೆ ಏನೇ ಗೊತ್ತೇನೆ ಅವಳು ಏನೇ ಅಂದ್ಲು ಅಂತ ಕೆಲವರು ಹೇಳ್ತಾರೆ. ಸಾಯಂಕಾಲ ಟೀ ಕುಡಿಯುವಾಗ ಏನ್ ಮಗ ಅವ್ನು ಹೇಳ್ದ ಗೊತ್ತಾ ನಿನ್ ಬಗ್ಗೆ ಅಂತಾರೆ. ದೇವ್ರ ಗೊತ್ತಿಲ್ದಿರ ಇರೋದು ಏನೂ ಇಲ್ಲ. ಆಡ ಭಾಷೆನಲ್ಲಿ ನಾವು ಕೆಲವೊಂದು ಪದಗಳು ಬಳಸಿದಾಗ ತಪ್ಪೇನ್ ಅನ್ಸಲ್ಲ. ಮುಂದೆ ಮಾತಾಡೋನು ಮುಂದೆ ಮಾತಾಡೋನು ಅಪ್ಪನ್ ಬಿಡ್ದವನು, ಹಿಂದೆ ಮಾತಾಡೋನು ನೆಂಟ್ರು ಬಿಡ್ದವನು. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ.
ತಗದದ್ದಿನ್ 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 ತ.
ಸರೋಜಕ್ಕ, ಏನ್ ಮಾಡಕ್ ಬಂದಿದ್ಯಮ್ಮ ಇಲ್ಲಿ?
ತಾಡಿ ಸನ್ ತಡಿಯಕ್ಕೆ.
ಹಾ, ಯಾರು ತಡಿತಾ ಇಲ್ಲ, ಮಾಡಂತ ಬಿಟ್ಟವ್ರೆ.
ಹಾ, ತಾಡಿ ಸನ್ ತೊಡಕ್ಕೆ, ತಾನ್ ತೊಡಕ್ಕೆ.
ಏ ತೋಡ್ತಾಳಂತಲ್ಲ ಮೈಕಿ.
ಏ ತ- ತಾಡಿ ತಾಡಿ ಸನ್ ತೊಡಕ್ಕೆ.
ಕೊಡಕ್ಕೆ ಆಡಿಷನ್ ಕೊಡಕ್ಕೆ.
ಹಾ ಹಾ.
ಅಯ್ಯೋ, ಇವಳು ಬಾಯ ಕನ್ನಡ ಸಿಕ್ಕ ಸಹಾಯಕತ್ತೈತಿ. ಏನ್ ಆಡಿಷನ್ ಕೊಡ್ತೀಯ ನೀ?
ಆ ತಿಂದೆ ಅಂತ ಹೇಳಿದ್ರು ತಡಿತೀನಿ.
ತಡಿಬೇಡ, ಮಾಡು ಅಂತ ಬಿಟ್ಟರೆ ಅಂತ ಹೇಳ್ತಿದ್ರಲ್ಲ.
ಹಾ ಹಾ, ತಿಂದೆ ಅಂತ ಹೇಳಿದ್ರು ತಡಿತೀನಿ.
ನಾ ಏನ್ ಹೇಳಿದ್ರು ಮಾಡ್ತೀಯ?
ಹಾ.
ಅಯ್ಯೋ ಯವ್ವ, ನಾ ಹೇಳ್ದ ಹಾಳಾಗೋಗ್ಲಿ, ನೀ ಏನ್ ಮಾಡ್ತೀಯ ಹೇಳು.
ಹ್ಮ್ ಹ್ಮ್, ತುಳಸಿ ಕಟ್ಟೆ ಪೂಜೆ.
ಹಾ, ತುಳಸಿ ಕಟ್ಟಿ ಪೂಜೆ ಮಾಡ್ತೀಯ.
ಹಾ. ಕೂದಲ ತಂದೆ ತದುತನ ತೋದಿ ತಾನಿಂದೆ
ಏ ತೋರಿಸ್ತಾ ತರಿಸ್ತಾ ಅಂತೆ.
ತೆರೆಯೋ ತಾಲಿನನು ತಾ ತೆರೆಯೋ ತಾಲಿಲು.
ಏ ತೆರೆಯೋ ತೆರೆಯೋ, ಅವ ತೆರೆದ್ರೆ ಓಡೋಗ್ತಿ.
ಆ, ತ- ತೆರೆಯೋ ತಾಲಿಲನು.
ಹಾ, ತೆರೆಯೋ ಬಾಗಿಲನ್ನು.
ಆ ತುರುತತಿ ತೆರ್ತಿತ್ಲಿ.
ಅಯ್ಯೋ, ಬಾಯ್ ಸಿಗಿಸ್ ಬಾಯ್. ಎಲ್ಲ ನೈಂಟಿ ಹುಲಿನೇ ಬಂದಿದ್ದಾವ ಅಂತ ಗೊತ್ತಾಯ್ತು ನಮಗೆ. ಎಸ್, ಈಗ ನಮ್ಮ ಎರಡನೇ ಕಂಟೆಸ್ಟೆಂಟ್ ನಾವು ವೇದಿಕೆ ಮೇಲೆ ಕರೆಯೋಣ ನೋಡಿ.
ಏನ್ ಡೈಲಾಗ್ ಹೇಳಿ?
ಏನಾದರೂ
I love you.
ಆ, ಯಪ್ಪ, ಏನು ಮಕ್ಕಳನ್ನ ಬಿಟ್ಬಿಟ್ಟಿ ಸತ್ತೋಯ್ತು.
ಹೆಣ ಬಾಯಿ ತೆಗಿತದೆ, ಬೇಡ ಸಾಕು.
ಆ, ಅದೇ ಮಾತಾಡ್ಸೋದು ಸರ್, ಸರ್, ಹೆಣಾಗೆ ನಗ್ತಾ ಇದೆ ಬಿಟ್ರ.
ನೀನು ಬಾಯ್. ಏಯ್, ಹಿಂಗ್ ಒಳ್ಳೆ.
ಆ, ಸರ್. ಅಯ್ಯೋ, ಬಿಟ್ರ.
ಏಯ್,
ಅಯ್ಯೋ, ಬೇಡ. ಅಯ್ಯೋ.
ಎಷ್ಟೊತ್ತು ಅಂತ ಕಣ್ಣೆತ್ತೀವಿ, ಕಣ್ಣು ಹೊಂಟೋದವು.
ವೆಂಕು, ಅಂದು ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ
ಹಾ, ಎಸ್, ಓಕೆ.
ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿಲ್ಲವಾ?
ವಾವ್. ಏಯ್, ಕಿವಿಯಲ್ಲಿ ಹೇಳಿತ್ತಲ್ಲ, ಕಿವಿಯಲ್ಲಿ ಹೇಳಿತ್ತು ಹೇಳಿತ್ತು.
ಕಿ- ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿಲ್ಲವಾ?
ಏಯ್, ನಿನ್ ಬಾಯಿ ಮಣ್ಣ.
ಕಿವಿಯಲ್ಲಿ ಹೇಳಿದ್ದು.
ವೆಂಕಟೇಶ್, ಹೋಗಿ ಕಿವಿ.